ಮಾಡ್ತೀವಿ ಮೇಡಮ್, ತಾವು ಬರೋ
ನಾನು ಅಲ್ಲ, ನೀವು ಮಾಡಿದ್ದೀರಾ, ಬಟ್
ಇಲ್ಲ, ರಿವೈಸ್ಡ್ ಸಮಿತಿ ಇದೆ. ಶ್ಯೂರ್ ಮೇಡಮ್, ಶ್ಯೂರ್. ತಾವು ಏನು ಇಂಟಿಮೇಷನ್ ಕೊಡ್ತೀರಾ ಆ ಪ್ರಕಾರ.
ನೀವು ಕಳಿಸ್ಬೇಕು. ಆಮೇಲೆ ನಿಮ್ಮ ಭಿತ್ತಿಪತ್ರಗಳನ್ನು ನೀವು ಡಿಸ್ಪ್ಲೇ ಮಾಡಬೇಕು. ಯಾಕಂದರೆ ಯಾರೇ ಆಗಲಿ ಮತ್ತು ಆ ಅಧ್ಯಕ್ಷರು ಹೇಗಿರಬೇಕು ಅಂತಂದರೆ, ಯಾರೇ ಬಂದರೂ ತಾಯಿ ಸ್ಥಾನದಲ್ಲಿ ಕುತ್ಕೊಂಡು ಅದನ್ನು ಸಮಾಧಾನ ಚಿತ್ತದಿಂದ ಕೇಳಿ ಸಾಲ್ವ್ ಮಾಡಬೇಕು. ಇದು ಹೇಗೆ ಯಾಕೆ ಅಂತಂದರೆ ಮೊದಲು ನಿಮ್ಮಲ್ಲೇ ಸಾಲ್ವ್ ಆಗಬೇಕು. ಅಂದರೆ ಆ ಹೆಣ್ಣು ಮಗಳು ಕೆಲಸ ಮಾಡುವಂಥ ವಾತಾವರಣ ಚೆನ್ನಾಗಿರಬೇಕು. ಅವಳು ಯಾವುದೇ ಒಂದು ಮಾನಸಿಕ ಅಥವಾ ದೈಹಿಕ ಒತ್ತಡದಿಂದ ಕೆಲಸ ಮಾಡಬಾರ್ದು ಅಂತ ಇದು ಪಾಶ್ ಕಮಿಟಿ. ಸೊ ಇದು ಎಲ್ಲರಿಗೂ ಗೊತ್ತಿರಬೇಕು. ಎರಡನೇದು, ವಿದ್ಯಾರ್ಥಿನಿಯರು ಕಾಲೇಜಲ್ಲಿ ಆ ಮಕ್ಕಳು ಸಹ ಯಾವುದೇ ಈ ಥರ ಯಾವುದೇ ಒಂದು ಟೀಚರು, ಸ್ಟೂಡೆಂಟು, ಯಾರೇ ಆ ಥರ ಲೈಂಗಿಕ ದೌರ್ಜನ್ಯನೋ ಅಥವಾ ಮಾನಸಿಕ ಯಾರನ್ನು ಅವರು ನಿಮ್ಮ ಕಾಲೇಜಲ್ಲಿ ಅವ್ರು ಮೀಟ್ ಮಾಡಬೇಕು. Is the same? ಇದು ಯಾರು ಅಧ್ಯಕ್ಷರಿದ್ದಾರೆ ಅವ್ರನ್ನೇ ನಂಬರ್ ಹಾಕಿ, ಯಾಕೆಂದರೆ ಇದು ಭಾಳ ಮುಖ್ಯ ಇವತ್ತಿಗೆ. ಅದು ಎಲ್ಲ ಕಡೆ ಡಿಸ್ಪ್ಲೇ ಆಗಬೇಕು. ಧೈರ್ಯದಿಂದ ಬಂದು ಆ ಸಮಿತಿ ಮುಂದೆ ಹೇಳುವಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕು.
ಎಸ್.
ಅದನ್ನು ನನಗೆ ನೀವು ಕಳಿಸ್ಬೇಕು.
ಕಳಿಸ್ತೀವಿ ಮೇಡಮ್.
ಮೇಡಮ್, ತುಂಬ ಕಡೆ ಅತ್ಯಾಚಾರಗಳಾಗಿದ್ದು, ಕೊಲೆಗಳಾಗಿದೆ.
ಮತ್ತೆ ಯಾರು?
ಇದು ಸಂಬಂಧಪಟ್ಟ ಹೋರಾಟಗಳೆಲ್ಲ ಮಾಡಿದ್ದಾರೆ, ಬೇರೆ ಬೇರೆ ಕಡೆ ಹೋರಾಟಗಳು ಮಾಡಿದ್ದಾರೆ.
ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ.
ಮತ್ತು ತಮಗೂ ಒಂದು ಮೇಲ್ ಮಾಡಿದೆ ಮೇಡಮ್.
ತಡ್ರಿ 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 ತಡ್ರಿ.
ಇಲ್ಲ, ನಾನು ಈಗ ನಾಡಿದ್ದು DC ಅವರ ಸಮ್ಮುಖದಲ್ಲಿ ರಿವ್ಯೂ ಆಗತ್ತೆ, ಇದನ್ನು ತಗೊಳ್ತೀನಿ ನಾನು.
ಹಾಂ ಹಾಂ, ಪ್ಲೀಸ್ ಮೇಡಮ್, ಪ್ಲೀಸ್ ಮೇಡಮ್.
ಹಾಂ, ನೀವು
ತುಂಬ ನಾನು ಇಲ್ಲಿ ರಿಸರ್ಚ್ ಆಫೀಸರ್ ಮೇಡಮ್.
ಹಾಂ
ನಾನು ಕರ್ನಾಟಕ ಅಲೆಮಾರಿ ಬುಡಕಟ್ಟುಗಳ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೇಡಮ್. 120 ಸಮುದಾಯಗಳು ನಮ್ಮ ಒಕ್ಕೂಟದಲ್ಲಿ ಇದ್ದಾವೆ. ಎಸ್ ಸಿ ಸಿದ್ದರಾಮಯ್ಯ ಅವರು ಇದಕ್ಕೆ ಗೌರವ ಅಧ್ಯಕ್ಷರಾಗಿದ್ದಾರೆ.
ಹ್ಞೂ professor S Siddaramaiah.
ಹಾಂ madam, S C Siddaramaiah ಗೌರವ ಅಧ್ಯಕ್ಷರಾಗಿದ್ದಾರೆ. ಪ್ರೊಫೆಸರ್ ಕೆ ಮೇತ್ರಿ ಅವರು ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ.
ಸೊ ಇದು
12 ವರ್ಷ ಆತ್ರಿ. ನಮ್ದೇನು ಪರ್ಮನೆಂಟ್ ಆಗಿಲ್ಲ, ಪೇಮೆಂಟ್ ಸರಿಯಾಗಿ. 5-5 ತಿಂಗಳ 6-6 ತಿಂಗಳು ಪಗಾರ ನಾಲ್ಕೈದು ಮೇಡಮ್.
4 ತಿಂಗಳು 4-5 ತಿಂಗಳು ಪಗಾರ
ಭಾಳ ಕಷ್ಟ ಆಗೈತಿ ಮೇಡಮ್, ಭಾಳ ಕಷ್ಟ ಆಗೈತಿ.
5-5 6-6 ತಿಂಗಳು ಪಗಾರು
ಫಂಡ ಇಲ್ಲ, ಫಂಡ್ ಇಲ್ಲ ಅಂತಾರೆ. ನಮ್ಮ ಫಂಡ್
ಪೇಮೆಂಟ್
ಎಷ್ಟು ಕೊಡ್ತಾರೆ?
18,000 ಐತಲ್ರಿ ನಮ್ಗೆಲ್ಲ ಕಟ್ಟಾಗಿ 11,000 ಸಿಗತ್ತೆ.
As per labour act.
ಯಾರು ಅವರು ಕರೀ?
ಸರ್, ಅದು ಒಂದು ರಿವೈಸ್ ಮಾಡ್ರಿ.
ಹಾಂ, ಹೇಳಿ.
ಈಗ ಇವರಿಗೆ ನೀವು 6-6 ತಿಂಗಳು ಸಂಬಳ ನಿಲ್ಲಿಸ್ಬಿಡ್ತೀರ,
ಹಾಂ, ಹೌದು ಹೌದು ಹೌದು. ಇಲ್ಲ, ನಿಲ್ಸಿಲ್ಲ ಮೇಡಮ್. ಅದು ಇವ್ರದ್ದು ಏನಾಗಿದೆ ಅಂದ್ರೆ ಮೇಡಮ್, ಸ್ಯಾಂಕ್ಷನ್ ಹುದ್ದೆ ಅಗೇನೆಸ್ಟ್ ಇಲ್ಲ ಮೇಡಮ್. ಮೊನ್ನೆ ನಮ್ಗೆ ಇದು ಸರ್ಕಾರದ್ದೇನಿಲ್ಲ, ಈ ಸರ್ಕಾರದಲ್ಲೂ ಇಲ್ಲಿನ ಸರ್ಕಾರದಲ್ಲೂ ಏನಾಗಿದೆ ಅಂದರೆ ಅಗೇನೆಸ್ಟ್ ಸ್ಯಾಂಕ್ಷನ್ ಇಲ್ಲ ಹುದ್ದೆಗಳನ್ನು ರಿಲೀವ್ ಮಾಡಿ ಅಂತ ಗವರ್ನರಿಂದನೂ ಲೆಟರ್ ಬಂದಿದೆ, ಸರ್ಕಾರದಿಂದ ಲೆಟರ್ ಬಂದಿದೆ ಮೇಡಮ್. ಬಟ್ ನಮ್ಮ ಸ್ಯಾಂಕ್ಷನ್ ಅಗೇನೆಸ್ಟ್ ಇಲ್ಲದೆ ಇರೋದ್ರಿಂದ ನಮ್ಗೆ ಬರೋ ಡೆವಲಪ್ಮೆಂಟಲ್ಲಿ ಇವರು ಪಗಾರ ಸ್ಯಾಲ್ರಿ ಕೊಡೋದಕ್ಕೆ ಭಾಳ ಕಷ್ಟ ಆಗಿದೆ. ಮತ್ತು ಈಗ ನಾವು ಆ್ಯಕ್ಚುಲಿ ನಮ್ಗೆ ಆಗಲ್ಲ ಮೇಡಮ್.
ಬಟ್ ಆದ್ರೆ ಅವ್ರಿಲ್ದೆ ನೀವು ಹೆಂಗ್ ನಡೆಸ್ತೀರಾ ಮತ್ತೆ?
ಅದಕ್ಕೆ VC ಅವ್ರು ಏನು ಮಾಡಿದ್ದಾರೆ ಅಂದರೆ ಎರಡು ಪ್ರಪೋಸಲ್ ಕಳಿಸಿದ್ವಿ ಮೇಡಮ್.
ಹಾಂ
ಈಗ ನಾವು ಈಗ ಸ್ಯಾಂಕ್ಷನ್ ಯಾರು ಸ್ವಾಮಿ ಅಂತ ಹೇಳಿ ತೊಗೊಳ್ರಿ, ಫೋನ್ ಮಾಡಿರಿ, ಫೋನ್ ಮಾಡಿರಿ.
ತಗೊಳ್ರಿ, ಅದು
ಅದನ್ನೇ ನಮ್ಮ ಮಗ ಕೇಳಿದ ಮೇಡಮ್ ಕರೆದಿದ್ದು ಪೇಮೆಂಟ್ ಎಲ್ಲ ಹಂಗೆಲ್ಲ ಕೇಳಿದ್ದಕ್ಕೆ ಅದನ್ನ ಆ ಥರ ಮಾಡಿ ಇವರೆಲ್ಲ.
ಮೇಡಮ್ ಮೇಡಮ್.
ನಾನು ಎಲ್ಲಿ ಕಳಿಸ್ಲಿ ಮೇಡಮ್? ಮಗನ್ನ ಎಲ್ಲಿ ಕಳಿಸ್ಲಿ? ಈ ಆಫೀಸ್ನಿಂದ ಮತ್ತೊಂದು ಆಫೀಸ್ ಯಾರು ತಗೊಳಂಗಿಲ್ಲ ಮೇಡಮ್. ಅಲ್ಲಿ ಏನು ಮಾಡಿ ಬಂದಿಯಪ್ಪ ಅಂತ ಆ ಪೇಮೆಂಟ್ ಕೇಳಿದ್ದಕ್ಕೋಸ್ಕರ ನನ್ನ ಮಗನ 6 ತಿಂಗಳು ಮಟ್ಟ ನಾನು ಬೇರೆ ಕಡೆ ಭಿಕ್ಷಾ ಮಾಡಿ
not only ಇದೊಂದೇ ಏಜೆನ್ಸಿ.
ಈಗ ನಾವು ಇಲ್ಲಿ ಬಂದಿದ್ದೀವಿ ಫಸ್ಟ್ ಸಾಲ್ವ್ ಮಾಡಿದ್ರೆ.
ಜೀವನ ಭಿಕ್ಷಾ ಮಾಡಿ ಆದ್ರೂ ಜೀವನ ಮಾಡಬೇಕು. 6 ತಿಂಗಳಿಗೆ ಒಂದ್ಸರಿ ಅಂದ್ರೆ ಕ್ಲಿಯರ್ ಹಾಕಂಗಿಲ್ಲ. 2 ತಿಂಗಳದ ಮೇಡಮ್, 2 ತಿಂಗಳಿಗೆ ಹಾಕ್ತಾರ ಅಥವಾ ಒಂದು ತಿಂಗಳದ್ದು ಹಾಕ್ತಾರ ಪೇಮೆಂಟ್. ಅದು 9,000 ಕೊಡ್ತಾರ, ಇತ್ತ 10,000 ಕೊಡ್ತಾರೆ. ಉಳಿದ ಪೇಮೆಂಟ್ ಎಲ್ಲಿ ಹೋಗುತ್ತೆ ಮೇಡಮ್? ಎಲ್ಲಿ ಪೇಮೆಂಟೇ ಸಿಗಲ್ಲ. 6 ತಿಂಗಳಿಗೆ ಒಂದ್ಸರಿ ಮೇಡಮ್.
ಅದು ಏಜೆನ್ಸಿದು.
ಏಜೆನ್ಸಿ ಅವ್ರನ್ನ ಕರೆದು ಕೇಳಿದ್ದಕ್ಕೇ.
ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರಿದ್ರೆ ಮಾತಾಡ್ತೀನಿ. ಕರ್ನಾಟಕ ಸರ್ಕಾರದ ಲೇಬರ್ ಆಕ್ಟಿನ ಪ್ರಕಾರ ನಾವು ಹೊರಬಂಧುಗಳಿಗೆ ಸ್ಯಾಲ್ರಿ ಕೊಡ್ತೇವೆ. ಇದು ಪ್ರಾಮಾಣಿಕವಾಗಿರುವ ಕುಲಪತಿಯ ಭರವಸೆ ಮತ್ತು ನಾನು ತಂದಿರುವ ನಿಯಮದಡಿಯಲ್ಲಿ ಅವರಿಗೆ ನಾನು ಸ್ಯಾಲ್ರಿ ಕೊಡ್ತೇನೆ. ಲೇಬರ್ ಆ್ಯಕ್ಟಿನ ಕಾನೂನನ್ನು ನಾವು ಉಲ್ಲಂಘಿಸಿಲ್ಲ ಮತ್ತು ಆ ಕಾನೂನನ್ನು ಕರ್ನಾಟಕದಲ್ಲಿ ಮೊದಲ ಜಾರಿಗೆ ತಂದಿರುವ ವಿಶ್ವವಿದ್ಯಾಲಯ, ಮೊದಲ ಜಾರಿಗೆ ತಂದಿರುವಂಥ ಕುಲಪತಿಯಾಗಿ ನಾನು ಅವ್ರ ಎದುರಿನಲ್ಲಿಯೇ ಮಾತಾಡ್ತೇನೆ. ಅವರಿಗೆ ಹೊರಗುತ್ತಿಗೆಯಲ್ಲಿರುವಂಥ ಎಲ್ಲ ಮಹಿಳೆಯರಿಗೂ, ಹೊರಗುತ್ತಿಗೆಯಲ್ಲಿರುವ ಎಲ್ಲ ನೌಕರರಿಗೂ ಸಭೆ ಮಾಡಿ
ಸರ್ ಬಂದಿದ್ದು ಕೊಟ್ರ ಬಿಡ್ರಿ ಮೇಡಮ್. ನಮ್ಗೆ 8,000 ಸಿಕ್ತಿತ್ತು, 5,000 ಸಿಕ್ತಿತ್ತು. ಇನ್ನು ನಾವು ನಿಮ್ ಬೇಡಿಕೆ ಕೇಳ್ಕೊತೇವ್ರಿ, ದಯವಿಟ್ಟು ನಮ್ಗೆ ಅನ್ನದ
ಇಲ್ಲಿ ಇರುವ ಎಲ್ಲ ಮಹಿಳೆಯರು ನನಗೆ ಮಕ್ಕಳ ಸಮಾನ, ಅಕ್ಕ ತಂಗಿಯರ ಸಮಾನ. ಅದೇ ಅದು ಹೇಳಿ ಅದರಲ್ಲಿ ಏನಾದರೂ ಲೋಪದೋಷಗಳಿವೆ? ಇಲ್ಲ.
ಸರ್, ಇವರೆಲ್ಲ ಡಿ ಗ್ರೂಪಲ್ಲಿ ಬರ್ತಾರಾ?
ಹೌದು ಮೇಡಮ್, ಹೌದು ಮೇಡಮ್. ಅದು ಹಳೇದು ಮೇಡಮ್, ಇದು ರಿವೈಸ್ಡ್ ಇಲ್ಲ ಮೇಡಮ್, ಇದು ರಿವೈಸ್ಡ್ ಇಲ್ಲ. ಇವತ್ತಿನ ಒಂದು ಸಹಿತ ರಿವೈಸ್ ಆಗಿದೆ ಮೇಡಮ್.
ರಿವೈಸ್ ಆಗಿದ್ದು ನಮಗೆ ಮಾಹಿತಿ ಕೊಡಬೇಕಲ್ಲ ಮೇಡಮ್. ನೀವು ಇವತ್ತು ಬಂದ್ರಿ, ನಂಗೆ ಯಾಕೋ ಮೆಸೇಜ್ಗಳೆಲ್ಲ ನೋಡಿದೆ, ಬಂದೆ ನಾನು. ನಮಗೆ ಹೇಳಬೇಕಲ್ಲ ನಮ್ಮನ್ನು ತೆಗೆದ್ರು ಅಂತ. ನಾ ಹೆಂಗೆ ತಿಳ್ಕೊಳ್ಳಿ ಮೇಡಮ್? ಬೇಕಂದ್ರೆ ಬೇಕಾದ ಕರ್ಕೊಳ್ಳೋದು, ಬೇಡ ಅಂದ್ರೆ ಬೇಡ ಬಿಡೋದು. ಇದು ರಿವೈಸ್ಡ್ ಆಗಿದ್ದು ನಮಗೆ ಕೊಡಬೇಕಲ್ಲ ಸರ್ ಮಾಹಿತಿ ನೀವು.
ಹೊಸ ವರ್ಷ ರಿವೈಸ್ಡ್ ಹಾಕಿದ್ರು.
ನಾನು ಮೇಡಮ್ ಕೇಳ್ತಾ ಇದ್ದೀನಿ.
ಮೇಡಮ್, ನಿಮ್ಗೆ ಕೊಡ್ತೀವಿ.
ನಾನು ಮೇಡಮ್ ಕೇಳ್ತೇನೆ, ನೀವು ಸುಮ್ಮನೆ ರೀ.
ನಾವು ಹೇಳ್ಬೇಕಲ್ಲ ಮತ್ತೆ, ನಾವು ಹೇಳ್ಬೇಕಲ್ರಿ.
ಮೇಡಮ್, ನಾನು ಬರೆದು ಕಳಿಸ್ತೀನಿ ನಿಮ್ಮ ಆಫೀಸ್ಗೆ, ಬರ್ತೀನಿ ಬೆಂಗಳೂರು.
ಅಲ್ಲ ನೋಡಿ, ಅವರು ಪ್ರತಿ ವರ್ಷ ಮಾಡಿರೋದನ್ನು ನಾನು ತರಿಸ್ಕೊಳ್ತೀನಿ ಎರಡನೇದು. ಮತ್ತು ಅವ್ರು ಒಂದ್ಸಲ ಮಾಡಿದ್ಮೇಲೆ ಆಯಿತಾ?
ಮೇಡಮ್, ನಂದು ಏನೂ ತಪ್ಪಿಲ್ಲ, ನನಗೆ
ನಿಮ್ಮದು ತಪ್ಪಿಲ್ಲ.
ನಿಮ್ಮನ್ನು ತೆಗೆದ್ವಿ ನಾವು ಬೇರೆಯವ್ರನ್ನ ತಗೊಂಡ್ವಿ, ನಮಗೆ ಮಾಹಿತಿ 2019ರಿಂದ
ಆಮೇಲೆ 3 ಮಂತ್ಸಿಗೆ ಒಂದ್ಸಲ ನೀವು ಕರೆದು ಎಲ್ಲರನ್ನು ಮೀಟಿಂಗ್ ಮಾಡಬೇಕಾಗುತ್ತೆ. ಮತ್ತು ಈ ಕಮಿಟಿ ಇದೆ ಅನ್ನೋದು ಎಲ್ಲ ಇಡೀ ವಿದ್ಯಾರ್ಥಿ ಬೋಧಕರಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು.
ನೀವು ಹೇಳೋದಂಗೆ ಈಗ ಡಿಸ್ಪ್ಲೇ ಹಾಕ್ತೇವೆ ಮೇಡಮ್.
ಆಮೇಲೆ ನೀವು ಅಲ್ಲಿ ಎಂಟ್ರ್ ಆಗಿದ ತಕ್ಷಣ ಸೈಡಲ್ಲಿ ನೀಟಾಗಿ ಒಂದು ಪ್ಲಾಸ್ಟಿಕ್ ಇದರಲ್ಲಿ ಕ್ಲೀನಾಗಿ ಹಾಕಿ ಹಾಕಬೇಕು, ಡಿಸ್ಪ್ಲೇ ಮಾಡಬೇಕು. ನೀವು ಇದು ಟೀಮ್ ಚೇಂಜ್ ಮಾಡಿದಾಗ ಮತ್ತೆ ಎಲ್ಲವನ್ನು ತೆಗಿಬೇಕು.
ಮತ್ತೆ ಹೊಸದು.
ಇದು 18, 19 ಈ ತಾಯಿ ಕೊಟ್ಟಿರೋದು. ಈಗ 25 ಅಲ್ಲ?
ಹೌದು, ಓಕೆ, ಕಳಿಸ್ತೇನೆ ಮೇಡಮ್.
24, 25 ಅದು ನೀವು ಕಳಿಸ್ಬೇಕು.
ಜಾಗೃತಿ ಇಲ್ಲ ಮೇಡಮ್.
ಆಗಲಿ. ಇದೇನು?